ನಮಸ್ಕಾರ, ಕನಸು ನ್ಯೂಸ್ ಗಂಗಾವತಿಗೆ ಸ್ವಾಗತ. ಈಗ ಮುಖ್ಯಾಂಶಗಳು.
ಉಚಿತ ಬಿತ್ತನೆ ಬೀಜದಿಂದ ನಷ್ಟ, ದನ ಕರುಗಳಿಗೆ ಆಹಾರವಾದ ಬೆಳೆ, ಕಾಯಿಲ್ಲದ ಶೇಂಗಾ ರೈತರಿಗೆ ಸಂಕಷ್ಟ. ಎಲೆ ಪರಮೇಶಿ ಈ ರೈತರ ಬಾಳಿನ ಸಂಕಷ್ಟ ಕೇಳೋರ್ಯಾರು ಎಂಬ ನಾಡ್ನುಡಿಯಂತೆ ಆಗಿದೆ ನಮ್ಮ ಪರಿಸ್ಥಿತಿ ಎಂದ ರೈತರು ತಮ್ಮ ಅಳಲನ್ನು ತೋಡಿಕೊಂಡಿದ್ದಾರೆ. ಕನಕಗಿರಿಯಲ್ಲಿ ಉಚಿತವಾಗಿ ದೊರೆತ ಬಿತ್ತನೆ ಬೀಜಕ್ಕೆ ಆಸೆ ಬಿದ್ದು ಶೇಂಗಾ ಬಿತ್ತನೆ ಮಾಡಿ ತಾಲೂಕಿನ ಹಲವು ರೈತರು ಸಂಕಷ್ಟಕ್ಕೆ ಗುರಿಯಾಗಿದ್ದಾರೆ. ಈ ತಾಲೂಕಿನ ರೈತರಾದ ಲಕ್ಷ್ಮಣ್ ನಾಯಕ್ ನೀರ್ಲೂಟಿ, ಬಸವರಾಜ್ ಕಲ್ಕೇರಿ, ಚಾಗಪ್ಪ ಚಲ್ವಾದಿ ಕರಗಿರಿ ಮತ್ತು ಬೆಳೆ ನಷ್ಟವಾದ ರೈತರು. ಕೃಷಿ ಇಲಾಖೆ ಅಧಿಕಾರಿಗಳು ಹೊಲಕ್ಕೆ ಭೇಟಿ ನೀಡಿ ರೈತರಿಗೆ ಸಾಂತ್ವನ ಹೇಳಿ ಇದರ ಬಗ್ಗೆ ಸೂಕ್ತವಾದ ಕ್ರಮ ಕೈಗೊಂಡು ರೈತರಿಗೆ ಪರಿಹಾರ ನೀಡುವಂತೆ ಭರವಸೆ ನೀಡಿದರು.
ಹೇಳ್ರಿ, ಇದು ಏನಾಗೈತೆ ನಿಮ್ಗೆ ರೈತರ ಕೇಂದ್ರಲಿಂದ?
ನಮ್ಮದು ಪಾಣಿ ಸರ್ವೆ ನಂಬರು, ಪಾಣಿ, ಆಧಾರ್ ಕಾರ್ಡು, ಬ್ಯಾಂಕಿನ ಪಾಸ್ಬುಕ್ಕ ಎಲ್ಲವೂ ಅವ್ರ ಹತ್ರ ತಗೊಂಡಾರ್ರಿ.
ಹ್ಞೂ ರೀ. ಹ್ಞೂ. ಹ್ಞೂ. ಹ್ಞೂ.
ತಗೊಂಡು ನಾವು ಬೀಜ ನಾವೇ ಖರೀದಿ ಮಾಡ್ತೀವಿ, ನಿಮಗೆ ಬೀಜ ಕೊಡ್ತೀವಿ, ನಾವು ಏಳು ಸಾವಿರದ ಐದುನೂರು ರೂಪಾಯಿದಂತೆ ಖರೀದಿ ಮಾಡ್ತೀವಿ.
ಹ್ಞೂ.
ಗೌರ್ಮೆಂಟ್ ಜಾಸ್ತಿ ಆದರೆ ಜಾಸ್ತಿ ಖರೀದಿ ಮಾಡ್ತೀವಿ, ಇದಕ್ಕೂ ಮೀರಿ ಜಾಸ್ತಿ ಆಯ್ತು ಅಂದ್ರೆ ನಾವು ಖರೀದಿ ಮಾಡ್ತೀವಿ.
ಹ್ಞೂ.
ನಿಮ್ಮ ಕೇಳ ಖರೀದಿ ಕೇಂದ್ರ ತೆಗಿತೀವಿ, ನಮಗೆ ಕೊಡಬೇಕು, ಬೇರೆ ಬೇರೆ ಕೊಡೋಂಗಿಲ್ಲ.
ಹ್ಞೂ.
ನಿಮ್ಮ ಆಧಾರ್ ಕಾರ್ಡು, ವೋಟಿನ ಕಾರ್ಡು, ಆಮೇಲೆ ಆಧಾರ್ ಕಾರ್ಡು, ಪಾಸ್ಬುಕ್ಕ, ಅಕೌಂಟ್ ಪಹಣಿ ಎಲ್ಲ ಅವ್ರ ಹತ್ರ ಎಲ್ಲ ಕೊಟ್ಟಿವಿ.
ಹ್ಞೂ. ಹ್ಞೂ. ಹ್ಞೂ ಹ್ಞೂ ರೀ.
ನಮಗೆ ತಗೊಂಡು ಈಗ ಏನೈತೆ, ಬೀಜ ಮೋಸ ಆಗಿಬಿಟ್ಟವು.
ಹ್ಞೂ ರೀ.
ಅದಕ್ಕೆ ನಮ್ಮ ಸರ್ವೆ ನಂಬರ್ ಒಂದು ನೂರ ಹದಿನೆಂಟು ಸೊಳೆಕಲ್ ಸೀಮೆ.
ಓಕೆ ರೀ.
ಹ್ಞೂ ಆಮೇಲೆ ಇಪ್ಪತ್ತ್ಮೂರು ಸರಿ ನಂಬರ್ ತಿಪ್ಪಮ್ಮ ಗಂಡ ಚಾಯಪ್ಪ ಅವರು ಒಂದು ನೂರ ಇಪ್ಪತ್ತ್ಮೂರು ಸರಿ ನಂಬರೇ ಮೂರು ಎಕರೆ ಹದಿನೆಂಟು ಗುಂಟಿ.
ಹ್ಞೂ. ಹ್ಞೂ. ಹ್ಞೂ.
ಇದರಂತೆ ನಮ್ಮ ಬೀಜ ಲಾಸ್ ಆಗಿ ಬೆಳೆ ಮೋಸ ಆಗಿಬಿಟ್ಟೈತಿ.
ಹ್ಞೂ.
ನಮಗೇನಾರು ಆಗಲಿ ಪರಿಹಾರ ಕೊಡಬೇಕು.
ತಮ್ಮ ಹೆಸರು?
ಚಾಯಪ್ಪ ರೀ, ಚಾಯಪ್ಪ.
ಹಾಂ. ಹ್ಞೂ, ಮಾತಾಡಿರಿ.
ಇಲ್ಲಾಂದ್ರೆ ಮತ್ತೆ ಮುಂದೆ ಉಗ್ರ ಹೋರಾಟನು.
ಶೇಂಗಾವನ್ನು ಬಿತ್ತ ಬೀಜವನ್ನು ಫ್ರೀಯಾಗಿ ಪಾಣಿ ತೊಗೊಂಡು ಆಮೇಲೆ ಬ್ಯಾಂಕಿನ ಪಾಸ್ಬುಕ್ ತೊಗೊಂಡು ರೈತರಾಗಿ ಫ್ರೀ ಕೊಡ್ತೀವಿ ಅಂತ ಶೇಂಗಾನ ಕೊಟ್ಟಿದ್ದಾರೆ.
ಹ್ಞೂ. ಹ್ಞೂ.
ಕೊಟ್ಟದಕ್ಕೆ ಬಿತ್ತಿದ್ವಿ.
ಹ್ಞೂ.
ಬಿತ್ತಿದ್ರೆ ಏನು ಆಟ ಇಲ್ಲ.
ಹ್ಞೂ.
ಎಲ್ಲ ಗ ಎಲ್ಲ ಮಡಿಕೆ ಹೊಡಿಸಿವಿ, ಎಲ್ಲ ಹೊಡಿಸಿವಿ, ಎಲ್ಲ ಬಿತ್ತಿದ್ವಿ, ಎಲ್ಲ ಒಣಗೋತು.
ಹ್ಞೂ.
ಕುರಿಗೆಲ್ಲ ತಿಂದೋದು ಅಷ್ಟು.
ಹೌದು.
ಅದಕ್ಕೆ ಎಲ್ಲ ಅಷ್ಟು ಹರಿಸಿವಿ.
ಹ್ಞೂ.
ಈಗ ರೈತರಿಗೆ ಹಿಂಗಾದ್ರೆ ಏನು ಮಾಡ್ಬೇಕು ನಾವು?
ಹ್ಞೂ.
ಅವರು ಏಳ್ನೂರ ಐವತ್ತು ಎಂಟುನೂರ ಐವತ್ತು ರೂಪಾಯಿ ನಮಗೆ ನಮಗೆ ಕೊಡ್ಬೇಕು ಶೇಂಗಾ ಬಿತ್ತಿದ್ದು ಅಂತೇಳಿ ಹೇಳಿದ್ರು ಅವರು.
ಹ್ಞೂ.
ಆಯ್ತು, ಕೊಟ್ಟು ಏಳುವರೆ ಸಾವಿರ ಕೊಡ್ತೀವಿ ಅಂತ ಹೇಳಿದ್ರು.
ಹ್ಞೂ.
ಏಳು ಸಾವಿರಕ್ಕೆ ನಾವು ತೊಗೊಂತೀವಿ ಅಂತ ಹೇಳಿದ್ರು. ಅವ್ರು ತೊಗೊಂತಾರೆಲ್ಲ ಬಿತ್ತು ಬಂದರೆ ಬಿತ್ತಿ ನಿಮ್ಗೆ ಕೊಡ್ಬೇಕಂತ ಮಾಡಿದ್ವಿ.
ಹ್ಞೂ.
ಎಲ್ಲ ಒಣಗಿ ಹೋಗ್ಬಿಡ್ತೀವಿ. ಕುರಿ ಎಲ್ಲ ಮೇಯಿಸಿಬಿಟ್ವಿ, ಎಲ್ಲ ಹರಿಸಿ ಹರಿಸಿಬಿಟ್ಟಿವಿ.
ಹ್ಞೂ.
ಈಗ ಇಪ್ಪತ್ತು ಮೂವತ್ತು ಸಾವಿರ ರೂಪಾಯಿ ಇಪ್ಪತ್ತು ಮೂವತ್ತು ಸಾವಿರ ರೂಪಾಯಿ ನಾವೆಲ್ಲ ಲಾಸ್ ಮಾಡ್ಕೊಂಡಿವಿ ಈಗ ಎಕರೆಕ್ಕೆ.
ಹ್ಞೂ.
ಮೂರು ತಿಂಗಳಾತು
ಹ್ಞೂ.
ಮೂರು ತಿಂಗಳಾಯ್ತು ಬಿತ್ತಿ, ನೀರು ಹರಿಸಿ ಎಲ್ಲ ಡ್ರಿಪ್ ಹಾಕಿ ಇದು ಮಾಡ್ಕೊಂಡು ಎಲ್ಲ ಮಾಡಿದ್ವಿ.
ಬಿತ್ತಿ ಕಡ್ಲಿ ಬಂದಿಲ್ಲದ.
ಹ್ಞೂ.
ಒಂದು ಒಂದು ಕಾಳು ಕೂಡ ಬರಲಿಲ್ಲ ಅದರಲ್ಲಿ.
ಹ್ಞೂ.
ಏನು ಮಾಡ್ಬೇಕು? ಏನು ಉರ್ಲಾಕ್ಬೇಕಾ? ಎಣ್ಣೆ ಗಿಣ್ಣೆ ಕುಡಿಗೆ ಸಾಯ್ಬೇಕಾ ನಾವು? ಏನು ಮಾಡ್ಬೇಕು ರೈತರು?
ಹ್ಞೂ.
ಇದಕ್ಕೆ ಪರಿಹಾರ ಕೊಡ್ಬೇಕು ನಮಗೆ.
ಹ್ಞೂ.
ನಾವು ಇಷ್ಟೇ ಕೇಳೋದು ಅಧಿಕಾರಿಗಳಿಗೆ.
ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲವೆಂದರೆ ಸಬ್ಸ್ಕ್ರೈಬ್ ಮಾಡಿರಿ, ಬೆಲ್ ಐಕನ್ ಒತ್ತಿ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ.
ಒಂದು ನಿಮಿಷ.
ಹಾಗೆ ನಮ್ಮ ಚಾನೆಲ್ ಅನ್ನು ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತೆ ನಮ್ಮ ನಿಮ್ಮ ಭೇಟಿ ಮುಂದಿನ ವರದಿಯೊಂದಿಗೆ. ನೋಡ್ತಾ ಇರಿ ಕನಸು ನ್ಯೂಸ್ ಗಂಗಾವತಿ.